ನಮಸ್ಕಾರ, ಬಿಎನ್ಎನ್ ಕನ್ನಡ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ವಿಶಾಖ ದೇವೇಂದ್ರ ಕುಮಾರ್. ರಾಷ್ಟ್ರೀಯ ಸೇವಾ ಯೋಜನೆ ಅಡಿಯಲ್ಲಿ ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೀದರ್ ಹಾಗೂ ರೋಟರಿ ಕ್ಲಬ್ ಬಸವ ಕಲ್ಯಾಣ ವತಿಯಿಂದ ರ್ಯಾಲಿ ಹಾಗೂ ಸ್ವಚ್ಛತಾ ಶಿಬಿರ ಬೀದರ್ ಜಿಲ್ಲೆ ಬಸವ ಕಲ್ಯಾಣದಲ್ಲಿ ನಿನ್ನೆ ಜರುಗಿತು. ಯುವಕರ ನಡೆ ಪಾರಂಪರಿಕ ಸ್ಮಾರಕಗಳ ರಕ್ಷಣೆ ಕಡೆ ಎಂಬ ಧ್ಯೇಯದೊಂದಿಗೆ ಕೈಯಲ್ಲಿ ಕಸಬರಿಗೆ ಹಾಗೂ ಗ್ಲೌಸ್ ಧರಿಸಿ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸುಮಾರು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಪಾರಂಪರಿಕ ಸ್ಮಾರಕಗಳನ್ನು ಸ್ವಚ್ಛಗೊಳಿಸಿದರು. ಈ ಕುರಿತು ಪಶುವೈದ್ಯಕೀಯ ಮಹಾವಿದ್ಯಾಲಯದ ಉಪನ್ಯಾಸಕರು ಡಾಕ್ಟರ್ ಪೃಥ್ವಿರಾಜ್ ಅವರು ಬಿಎನ್ಎನ್ ಕನ್ನಡ ಸುದ್ದಿವಾಹಿನಿ ಜೊತೆ ಮಾತನಾಡಿ ಈ ಯೋಜನೆಯ ಧ್ಯೇಯ ಹಾಗೂ ಮಹತ್ವ ತಿಳಿಸಿದರು.
ಇಂದು ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೀದರ್ ರಾಷ್ಟ್ರೀಯ ಸೇವಾ ಯೋಜನೆ ಅಡಿಯಲ್ಲಿ ವಿಶೇಷ ಶಿಬಿರದಲ್ಲಿ ನೂರ ಇಪ್ಪತ್ತೊಂದು ಶಿಬಿರಾರ್ಥಿಗಳು ಭಾಗವಹಿಸುತ್ತಿದ್ದಾರೆ. ಈ ಶಿಬಿರವನ್ನು ನಮ್ಮ ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೀದರ್, ಪಶುಸಂಗೋಪನೆ ಇಲಾಖೆ Basava Kalyan, Rotary Club Basava Kalyan, C M C Basava Kalyan, police ಇಲಾಖೆ ಬಸವ ಕಲ್ಯಾಣ್ ಹಾಗೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇವರೆಲ್ಲರ ಒಂದು ಸಹಕಾರದೊಂದಿಗೆ ನಾವು ಈ ಮೇ ಹದಿನೇಳರಿಂದ ಇವತ್ತಿನವರೆಗೆ ವಿವಿಧ ಚಟುವಟಿಕೆಯನ್ನ ಆ, ನಡೆಸಿದ್ದೇವೆ. ನಮ್ಮ ಧ್ಯೇಯ ಉದ್ದೇಶ ಏನೆಂದರೆ ಯುವಕರ ನಡೆ ಸ್ಮಾರಕದ ರಕ್ಷಣದ ಕಡೆಗೆ.
ಈ ಸಂದರ್ಭದಲ್ಲಿ ಬಸವ ಕಲ್ಯಾಣದ ಪಶುವೈದ್ಯಕೀಯ ಸಹಾಯಕ ನಿರ್ದೇಶಕರು ಕೂಡ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೀದರ್ ವತಿಯಿಂದ ಹಮ್ಮಿಕೊಂಡಿರುವಂತ ಐದು ದಿನಗಳ ಎನ್ ಎಸ್ ಎಸ್ ಶಿಬಿರದಲ್ಲಿ ಈ ಒಂದು ಇವತ್ತು ಬಸವಕಲ್ಯಾಣದ ಐತಿಹಾಸಿಕ ಕೋಟೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ನಾವು ಮೊದಲಿಗೆ ಬಸವೇಶ್ವರ ಆ, ಚೌಕದಿಂದ ಇಲ್ಲಿವರೆಗೆ ಕೆಲವರೆಗೆ ನಾವು ರ್ಯಾಲಿ ಮಾಡ್ತಾ ಇಲ್ಲಿಗೆ ಬಂದು ನಾವು ಸೇರಿದ್ದೇವೆ. ನನ್ನ ಒಂದು ಮನವಿ ಏನಂತಂದ್ರೆ, ಪಶುಪಾಲನಾ ಇಲಾಖೆಯ ಒಂದು ಆ, ಪಶು ಆಸ್ಪತ್ರೆ ಬಸವ ಕಲ್ಯಾಣದ ಸಹಾಯಕ ನಿರ್ದೇಶಕನಾಗಿ ನಾನು ರೈತರಲ್ಲಿ ಮನವಿ ಏನಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಕೃಷಿ ಮತ್ತು ಕೃಷಿಗೆ ಸಂಬಂಧಿತ ಆ, ಕಾರ್ಯಚಟುವಟಿಕೆಗಳಾದಂತಹ ಹೈನುಗಾರಿಕೆ ಇಂಥ ಒಂದು ಕ್ಷೇತ್ರಗಳಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಸಿಕೊಳ್ಬೇಕು. ಆ, ದಿನೇ ದಿನೇ ಜಾನುವಾರುಗಳ ಸಂಖ್ಯೆ ಕಡಿಮೆ ಆಗ್ತದೆ. ಆದ್ದರಿಂದ ಆ, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಶುಪಾಲನೆ ಮಾಡಿ ಹೆಚ್ಚಿನ ಲಾಭವನ್ನು ಗಳಿಸಿ ಯುವಕರು ತಮ್ಮ ಸ್ವಯಂ ಉದ್ಯೋಗವನ್ನು ಪಡಿಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಕೊನೆಯ ಸಂದರ್ಭದಲ್ಲಿ ಪಶುವೈದ್ಯಕೀಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಮಾತನಾಡಿ ಯುವ ಪೀಳಿಗೆಗೆ ಮಹತ್ವದ ಸಂದೇಶ ಸಾರಿದರು.
ನಮ್ಮ ಧ್ಯೇಯ ಯುವ ಯುವಕರ ನಡೆ ಪಾರಂಪರಿಕ ಸ್ಮಾರಕಗಳ ರಕ್ಷಣೆ ಕಡೆ.
ನಾವು ಇಷ್ಟೊತ್ತು ಎಲ್ಲರೂ ಶ್ರಮ ಪಟ್ಟು ಈ ಈ ಫೋರ್ಟ್ನೆಲ್ಲ ಕ್ಲೀನ್ ಮಾಡಿವಿ. ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ಪಾರ್ಥಿನಿಯಂ ಆಗಿರ್ಬೋದು, ಎಲ್ಲ ಮುಂತಾದವುಗಳನ್ನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿವಿ. ನಿಮ್ಮೆಲ್ಲರಿಂದ ವಿನಂತಿ ಮಾಡಿಕೊಳ್ಳುವುದೇನಂದ್ರೆ, ನೀವು ಯಾವಾಗ್ಲೂ ಬಂದಾಗ ಪ್ಲಾಸ್ಟಿಕ್ ಗಳನ್ನು ಎಲ್ಲಂದರಲ್ಲಿ ಬಿಸಾಡದೆ ನೀವು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ಮತ್ತು ನಮ್ಮ ನಾಡಿನ ಹೆರಿಟೇಜ್ ಬಗ್ಗೆ ತಿಳ್ಕೋಬೇಕು ಅಂತ ವಿನಂತಿಸ್ಕೊಳ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ಬಂದಾಗ ಈ ಉಳಿದಿರೋ ಹೆರಿಟೇಜ್ ನ ಹಾಳು ಮಾಡದೆ ಬಂದು ನೋಡ್ಕೊಂಡು ಹೋಗ್ಬೇಕಾಗಿ ವಿನಂತಿ.
ನಮ್ಮ ಸುದ್ದಿಗೆ ನಿಮ್ಮ ಬೆಂಬಲವೇ ಶಕ್ತಿ. ಇಂದೇ ಸಬ್ಸ್ಕ್ರೈಬ್ ಮಾಡಿ ಬಿಎನ್ಎನ್ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನು.